ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಕೆಆರ್ಪುರ ರಾಮಮೂರ್ತಿ ನಗರದ ಕೌದೇನಹಳ್ಳಿಯ ಶ್ರೀ ಕ್ಷೇತ್ರ ಶ್ರೀ ಶನೈಶ್ಚರ ಸ್ವಾಮಿ ದೇವಾಲಯದ 69ನೇ ವಾರ್ಷಿಕ ಜಾತ್ರೆ ಮಹೋತ್ಸವ ಹಾಗೂ ಶ್ರೀರಾಮನವಮಿ ಉತ್ಸವ ಶನಿವಾರ ವಿಜೃಂಭಣೆಯಿಂದ ನಡೆಯಿತು. ಶ್ರೀ ಕ್ಷೇತ್ರ ಶ್ರೀ ಶನೈಶ್ಚರ ಸ್ವಾಮಿಯ ಜಾತ್ರಾ ಮಹೋತ್ಸವ ಅಂಗವಾಗಿ ದೇವಾಲಯದಲ್ಲಿ ದೇವರಿಗೆ ಅಭಿಷೇಕ, ಅಲಂಕಾರ, ಹೋಮ, ಹವನ, ಗೋಪೂಜೆ, ಗಂಗೆ ಪೂಜೆ ಹಾಗೂ ಮಹಾಮಂಗಳಾರತಿ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳು ಶ್ರದ್ಧಾಭಕ್ತಿಯಿಂದ ನೆರವೇರಿದವು. ರಾಮಮೂರ್ತಿ ನಗರ, ಕೌದೇನಹಳ್ಳಿ, ಕಲ್ಕೆರೆ, ಕೆ ಚನ್ನಸಂದ್ರ ಸೇರಿದಂತೆ ವಿವಿಧ ಭಾಗಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ದೇವರ ದರ್ಶನ ಪಡೆದು ಪುನೀತರಾದರು. ಸ್ವಾಮಿಯ ದರ್ಶನಕ್ಕೆ ಬರುವ ಭಕ್ತರಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಲಾಗಿತ್ತು. ಮಾಲೆ ಧರಿಸಿದ್ದ ಭಕ್ತರಿಗೆ ಅಗ್ನಿಕುಂಡ ಪ್ರವೇಶ ಆಯೋಜಿಸಲಾಗಿತ್ತು. ಭಕ್ತರು ಅಗ್ನಿಕುಂಡದಲ್ಲಿ ಹಾಯುವ ಮೂಲಕ ತಮ್ಮ ಭಕ್ತಿ ತೋರಿದರು. ಭಜನೆ, ನಾದಸ್ವರ ವಾದನ, ಭಕ್ತಿ, ಹರಿಕಥಾ ಕಾಲಕ್ಷೇಪ ಹಾಗೂ ಭಕ್ತಿ ಸಂಗೀತ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಶಾಸಕ ಬೈರತಿ ಬಸವರಾಜರವರು ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಂಡು ವಿಶೇಷ ಪೂಜೆ ಸಲ್ಲಿಸಿದರು. ದೇವಸ್ಥಾನದ ಧರ್ಮದರ್ಶಿ ಶ್ರೀ ನಂದಕುಮಾರ ಸ್ವಾಮೀಜಿ ನೇತೃತ್ವದಲ್ಲಿ ನಡೆಯುತ್ತಿರುವ ಜಾತ್ರೆಯಲ್ಲಿ ಅವರು ಮಾತನಾಡಿ, ಜಾತ್ರಾ ಮಹೋತ್ಸವ ಅಂಗವಾಗಿ ಕಳೆದ 3 ದಿನಗಳಿಂದ ದೇವಾಲಯದಲ್ಲಿ ವಿವಿಧ ಪೂಜಾ ಕೈಂಕರ್ಯಗಳು ಹಮ್ಮಿಕೊಳ್ಳಲಾಗಿದೆ. ಶ್ರೀ ಶನೇಶ್ವರ ಸ್ವಾಮಿಯನ್ನು ನಂಬಿದರೆ ನಂಬಿದವರ ಕೈ ಬಿಡುವುದಿಲ್ಲ, ನಂಬಿಕೆ ಇಟ್ಟು ದೇವಸ್ಥಾನಕ್ಕೆ ಬನ್ನಿ ಎಂದರು.
ಸಮಸ್ತ ಭಕ್ತಾದಿಗಳಿಗೆಲ್ಲ ಶ್ರೀ ನಂದಕುಮಾರ್ ಸ್ವಾಮೀಜಿಗಳಾದಂತಹ ನಾನು ಎಲ್ಲರಿಗೂ ವಂದನ ಅರ್ಪಣೆಗಳನ್ನು ಮಾಡುತ್ತಿದ್ದೇನೆ. ಈ ನಮ್ಮ ಒಂದು 69ನೇ ಜಾತ್ರೆ ಮಹೋತ್ಸವ ಗುರುವಾರ, ಶುಕ್ರವಾರ, ಶನಿವಾರ, ನಾಳೆ ಭಾನುವಾರ ನಡೀತಾ ಇದೆ. ಅಂದರೆ ಇದು 59 ವರ್ಷನಿಕ ನಡ್ಕೊಂಬರ್ತದೆ. ಇದಕ್ಕೆ ಮೂಲ ದಾತರು ಅಂತಂದರೆ ನಮ್ಮ ತಾತವರಿದ್ದರು ಮುನ್ಶಾಮಪ್ಪ ಅಂತೇಳಿ. ಆಮೇಲೆ ಅವರಾದಮೇಲೆ ನಮ್ಮ ತಂದೆಯವರು ಚಿಕ್ಕರಾಮಯ್ಯ ಅಂತೇಳಿದರು. ಅವರು ಮುಗಿದ ಮೇಲೆ ಈಗ ನಾನು ಬಂದಿದ್ದೀನಿ. ನಾನು ಬಂದು ಇಲ್ಲಿ 32, 33 ವರ್ಷ ಆಯಿತು ದೇವಸ್ಥಾನಕ್ಕೆ ಬಂದ ಮೇಲೆ. ಈ ಭಗವಂತನ ದೇವಸ್ಥಾನ ಹಳೇದಿತ್ತು, ಎಲ್ಲ ಶಿಥಿಲ ಆಗಿಬಿಟ್ಟಿತ್ತು. ಬಂದಮೇಲೆ ಎಲ್ಲ ಸಮಸ್ತ ಭಕ್ತಾದಿಗಳ ವಿಚಾರ ಮುಟ್ಟಿಸಿ ಎಲ್ಲ ಭಕ್ತಾದಿಗಳ ಕಡೆನಿಕನು ಹಣ ಚಂದ ಮಾಡಿ ಈ ದೇವಸ್ಥಾನನ ಮಾಡಿದ್ದೀವಿ ಇಷ್ಟರ ಮಟ್ಟಿಗೆ. ಆದರೆ ಭಗವಂತ ಎಷ್ಟೇ ಜನ ಬರಲಿ, ಎಷ್ಟೇ ಲಕ್ಷಾಂತರ ಜನ ಬರಲಿ, ಪ್ರತಿಯೊಬ್ಬರಿಗೂ ಅವ್ರ ಕಷ್ಟ ಏನಿದೆ, ಅವ್ರ ನೋವು ಏನಿದೆ, ಅವ್ರ ಬಾಧೆ ಏನಿದೆ, ಅವ್ರಿಗೇನೆಲ್ಲ ತೊಂದರೆಗಳಾಗ್ತಾಯಿದೆ, ಯಾವ್ಯಾವ ರೀತಿ ಆಗ್ತಾಯಿದೆ, ಹೇಗೆ ಆಗ್ತಾಯಿದೆ, ಕಾರಣ ಏನು, ಎಲ್ಲ ವಿಚಾರಗಳೂ ಭಗವಂತ ಅವರಿಗೆ ತಿಳಿಸ್ಕೊಡ್ತಾನೆ. ಆಯಪ್ಪನೇ ತಿಳಿಸ್ಕೊಡ್ತಾನೆ. ತಿಳಿಸ್ಕೊಟ್ಟಿದ್ದಾದ್ಮೇಲೆ ಅದನ್ನು ಅವರು ತಿಳ್ಕೊಂಡು ಒಳ್ಳೆ ಮಾರ್ಗದಲ್ಲಿ, ಸನ್ಮಾರ್ಗದಲ್ಲಿ ಅವರು ಹೋದಾಗ ಖಂಡಿತ ಹೇಳ್ತೀನಿ ಅವರಿಗೆ ಒಳ್ಳೇದಾಗೇ ತಿರ್ತದೆ, ಆಗಿದೆ. ಇದುವರೆಗೂ ಲಕ್ಷಾಂತರ ಜನ ಬಂದಿದ್ದಾರೆ. ಬಂದರೂ ಅವ್ರವ್ರ ಬೇಡಿಕೆಗಳೇನಿದೆ, ಕೆಲಸ ಇಲ್ಲ, ಇದು ಏನು ಮದುವೆ ಇಲ್ಲ, ಆಮೇಲೆ ತಿರುಗಿ ಮನೆ ನಿರ್ಮಾಣ ಮಾಡೋದಕ್ಕೆ ಕಷ್ಟ ಇದೆ, ಊಟ ಮಾಡೋದಕ್ಕೆ ಕಷ್ಟ ಇದೆ, ಎಲ್ಲ ರೀತಿಗಳು ಕಷ್ಟ ಇರ್ತದೆ. ಹಣಕಾಸಿನ ವಿಚಾರದಲ್ಲಿ ಪ್ರತಿಯೊಂದರಲ್ಲೂ ಕಷ್ಟ ಇರ್ತದೆ. ಅದನ್ನೆಲ್ಲನೂ ಭಗವಂತ ಏನು ಮಾಡಿದಾನೆ, ಅವ್ರು ಯಾವ ರೀತಿ ಅಯ್ಯಪ್ಪನ ನಂಬ್ತಾರೆ, ಯಾವ ರೀತಿ ಆ ಭಗವಂತನ ಮೇಲೆ ನಂಬಿಕೆ ಇಟ್ಟಿರ್ತಾರೆ, ಅದ್ರ ಮೇಲೆ ಏನಾಗ್ತದೆ, ಭಗವಂತ ಅವ್ರನ್ನ ಯಾವ ದಾರಿಯಲ್ಲಿ ಕರ್ಕೊಂಡು ಹೋಗ್ಬೇಕು ಅವನು ಕರ್ಕೊಂಡು ಹೋಗ್ತಾನೆ. ಒಳ್ಳೆ ದಾರಿಯಲ್ಲೇ ಕರ್ಕೊಂಡು ಹೋಗ್ತಾನೆ. ಕಷ್ಟ ಕೊಡ್ತಾನೆ, ನೋವು ಕೊಡ್ತಾನೆ, ಬಾಧೆ ಕೊಡ್ತಾನೆ, ಎಲ್ಲ ಪ್ರತಿಯೊಂದು ಕೊಡ್ತಾನೆ. ಕೊಟ್ಟಿದ್ದಾದಮೇಲೆ ಅದ್ರ ಹಿಂದೆಯೇ ಒಳ್ಳೆ ಜ್ಞಾನ, ಒಳ್ಳೆ ಮನಸ್ಸು, ಒಳ್ಳೆ ಭಕ್ತಿ, ಒಳ್ಳೆ ನಡವಳಿಕೆಗಳು, ಒಳ್ಳೆ ದಾರಿಯಲ್ಲಿ ಹಾದು ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ತಾನೆ. ನಮ್ಮಲ್ಲಿ ಹಮ್ಮು ಅನ್ನೋದು ಬೇಕಾದಷ್ಟು ಇರ್ತದೆ ಜನಗಳಿಗೆ. ಆ ಹಮ್ಮು ಅನ್ನೋದು ಏನಾಗಬೇಕು, ಹೋಗ್ಬೇಕು ಆಚೆ ಕಡೆ. ಆ ಹೋಗೋದಕ್ಕೋಸ್ಕರ ಏನು ಮಾಡ್ತಾನೆ ಭಗವಂತ, ಪ್ರತಿಯೊಬ್ಬರಿಗೂ ಸ್ವಲ್ಪ ಒಂದೊಂದು ಹೊಡೆತ ಹೊಡಿತಾನೆ. ಆ ಹೊಡೆತ ಹೊಡೆದಾಗ, ಏಟು ಬಿದ್ದಾಗ ನಮ್ಗೆ ಗೊತ್ತಾಗ್ತದೆ ನಾವು ಎಲ್ಲಿ ಎಡವಿದ್ದೀವಿ, ಎಲ್ಲಿ ತಪ್ಪು ಮಾಡ್ತಾಯಿದ್ವಿ, ನಾವು ಯಾಕೆ ಮಾಡಿದ್ವಿ, ಇದ್ರ ಹಿನ್ನೆಲೆ ಏನು, ಕಾರಣ ಏನು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾನೆ ಭಗವಂತ. ಆವಾಗ ಅದನ್ನು ಅವಕಾಶ ಮಾಡ್ಕೊಂಡು ನಾವೇನು ಮಾಡಬೇಕು, ಓ ನಾವು ಈ ರೀತಿ ತಪ್ಪು ಮಾಡಿದ್ವಿ, ಇಲ್ಲಿ ಮಾಡಿದ್ದೀವಿ, ಹೀಗೆ ಮಾಡಿದ್ದೀವಿ, ಇನ್ನು ಮುಂದೆ ಇದೆಲ್ಲ ಮಾಡೋದು ಸರಿಯಿಲ್ಲ, ಅದಕ್ಕೋಸ್ಕರ ನಮ್ಗೆ ಈ ರೀತಿಯ ತೊಂದರೆಗಳಾಗ್ತಾಯಿದೆ ಅಂಥೇಳಿ ಪ್ರತಿಯೊಬ್ಬರು ತಿಳ್ಕೊಂಡಾಗ ಅವ್ರು ಒಳ್ಳೆ ದಾರಿಯಲ್ಲಿ ಹೋಗೋದಕ್ಕೆ ಅವಕಾಶ ಆಗ್ತದೆ. ಒಂದು ಮಾತ್ರ ಹೇಳ್ತೀನಿ, ಯಾವತ್ತೂ ಅಷ್ಟೇ ಭಗವಂತನ ಸಂಪೂರ್ಣ ನಂಬಬೇಕು.
ಎಷ್ಟು ದಿವಸ ಇದು ಕಾರ್ಯಕ್ರಮಗಳು ನಡೀತಾ ಇತ್ತು?
ಇದು 3 ದಿವಸ.
ಇಲ್ಲಿ ಏನೇನು?
ಗುರುವಾರ ಉತ್ಸವ ಆಗ್ತದೆ, ದೇವರ ಉತ್ಸವ ಹೋಗ್ತದೆ, ಅದು ಆನಂದವಾಗಿ ನಡ್ಸ್ಕೊಂಡು ಬರ್ತಾನೆ ಭಗವಂತ. ಗುರುವಾರನೂ ಅನ್ನದಾನ ನಡೀತಾ ಇರ್ತದೆ, ಉತ್ಸವ ಆಗ್ತದೆ. ಶುಕ್ರವಾರ ಹೋಮಗಳು ಎಲ್ಲ ನಡೀತಾ ಇದೆ. ಅದು ಈಗನೂ ಶನಿವಾರನೂ ನಡೀತಾ ಇದೆ. ಅನ್ನದಾನ ಅಂತೂ ಬೇಕಾದಷ್ಟು ಅಬ್ದೂರಿಯಾಗಿ ನಡೀತಾ ಇದೆ. ಅನ್ನದಾನಿಗೇನು ಕೊರತೆನೇ ಇಲ್ಲ ನಾ ದೇವಸ್ಥಾನ.
ಈಗ ಗುರುಗಳೇ, ಭಕ್ತಾದಿಗಳಲ್ಲಿ ಒಂದು ನೋವಿರುತ್ತೆ, ಅಯ್ಯೋ ಶನಿ ದೇವಸ್ಥಾನಕ್ಕೆ ಹೋದ್ರೆ ಎಲ್ಲಿ ನನ್ನ ಮೇಲೆ ಪ್ರಭಾವ ಬೀರಿ ಅಂತ ಆ ಭಯ ಇರುತ್ತೆ. ಆ ಭಯ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೆಲ್ಲ ಖಂಡಿತ ಇಲ್ಲ, ಅದೆಲ್ಲ ಖಂಡಿತ ಅವ್ರ ಭ್ರಮೆ ಅಷ್ಟೇನೆ ಅದು, ಅವ್ರ ಭ್ರಮೆ ಅದು. ಅವನು ಯಾವತ್ತೂ ಯಾರಿಗೂ ಕಷ್ಟ ಕೊಡೋದಿಲ್ಲ, ನೋವು ಕೊಡೋದಿಲ್ಲ, ಬಾಧೆ ಕೊಡೋದಿಲ್ಲ. ನಾವು ಒಳ್ಳೆ ಮನುಷ್ಯರಾಗಬೇಕೋ ಬೇಡವೋ? ನಾವು ಒಳ್ಳೆ ಮನುಷ್ಯರಾಗಬೇಕು ಅಂದರೆ ಅವ್ನ ಸೇವೆ ಮಾಡಲೇಬೇಕು. ಅವನ ಸೇವೆ ಮಾಡ್ದಾಗಲೇ ನಾವು ಯಾರು ಏನು ಅನ್ನೋದು ಗೊತ್ತಾಗೋದು, ಅಕ್ಕಪಕ್ಕದಾಗಿರೋರು ಏನೋದು ಗೊತ್ತಾಗೋದು, ಹಿಂದೆ ಮುಂದೆ ಇರೋರು ಯಾರು ಏನು ಮಾಡ್ತಾಯಿದ್ದಾರೆ, ನಮ್ಗೆ ಒಳ್ಳೇದು ಮಾಡ್ತಾಯಿದ್ದಾರಾ ಕೆಟ್ಟದ್ದು ಮಾಡ್ತಾಯಿದ್ದಾರಾ ಅಂಥೇಳಿ ನಮಗೆ ತಿಳುವಳಿಕೆ ಕೊಡ್ತಾನೆ ಭಗವಂತ. ಖಂಡಿತ ಜನ ಭಕ್ತಾದಿಗಳು, ಲಕ್ಷಾಂತರ ಜನ ಭಕ್ತಾದಿಗಳು ಏನು ಮಾಡ್ತಾರೆ ಅಂದರೆ, ಅಯ್ಯೋ ಶನಿಮಾತ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ಕಷ್ಟ ಬಂದ್ಬಿಡ್ತದೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಅರೆ ಅರೆ, ನೀವು ಮಾಡಿರೋ ತಪ್ಪು ಶಿಕ್ಷೆ ಯಾರು ಕೊಡೋದು? ನೀವು ಮಾಡೋದೆಲ್ಲ ಸರಿಗಿದೆಯಾ? ಬೇಕಾದಷ್ಟು ತಪ್ಪುಗಳು ಮಾಡ್ತಾ ಇರ್ತೀರ. ಅವ್ರ ಮನೆ ಹಾಳು ಮಾಡೋದು, ಇವ್ರ ಮನೆ ಹಾಳು ಮಾಡೋದು, ಅವ್ರಿಗೆ ಮೋಸ ಮಾಡೋದು, ಇವ್ರಿಗೆ ಮೋಸ ಮಾಡೋದು, ಅವ್ರ ಆಸ್ತಿನ ಕಬಳಿಸ್ಕೊಳೋದು, ಇವ್ರ ಆಸ್ತಿನ ಕಬಳಿಸ್ಕೊಳೋದು, ಇದೆಲ್ಲ ನೀವು ಮಾಡ್ಕೊಂಡಿದ್ರೆ ಅದು ಸರಿನಾ? ಅವನೇನು ಶಿಕ್ಷೆ ಕೊಡಬೇಕೋ ಪ್ರತಿಯೊಬ್ಬರಿಗೂ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಆದರೆ ಒಳ್ಳೆ ಭಕ್ತರಾಗಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾನೆ. ಇದು 100ಕ್ಕೆ 100 ಭಾಗ ಸತ್ಯವಾದಂಥ ಮಾತು. ನಿಮ್ಮ ಭ್ರಮೆ ಅಷ್ಟೇ. ಮಹಾನ್ ಭಾವನ ಸನ್ನಿಧಾನಕ್ಕೆ ಹೋಗ್ಬಿಟ್ರೆ ನಮ್ಗೆ ಕಷ್ಟ ಬಂದ್ಬಿಡ್ತದೆ. ಯಾಕೆ ಬರ್ತದೆ, ಅದು ಹೇಗೆ ಬರ್ತದೆ ಅಂತ ನಾವು ಕರೆಕ್ಟಾಗಿದ್ದರೆ ಅವನೇನು ಮಾಡ್ತಾನೆ? ಏನೂ ಮಾಡೋದಿಲ್ಲ. ನಾವು ಸರಿಲ್ಲ, ಅವನು ಶಿಕ್ಷೆ ಕೊಡ್ತಾನೆ. ಏನಕ್ಕಾಗಿ? ಬುದ್ಧಿ ಕಲಿಸೋದಕ್ಕಾಗ ಅಷ್ಟೇ. ಇನ್ನೇನು ನಿಮ್ಮನ್ನೇನು ಏನು ಹಾಳು ಮಾಡೋದಕ್ಕೆ ಅದಕ್ಕೆ ಇದಕ್ಕೆಲ್ಲ ಏನಿಲ್ಲ. ದಯವಿಟ್ಟು ನಾನು ಸಮಸ್ತ ಭಕ್ತಾದಿಗಳಿಗೆಲ್ಲ ವಿಚಾರ ಮುಟ್ಟಿಸೋದೇನು ಅಂದರೆ, ಯಾವತ್ತೂ ಅವನ ಸೇವೆ ಮಾಡೋದಕ್ಕೆ ಹಿಂದೆ ಮುಂದೆ ನೋಡಬೇಡಿ. ಒಳ್ಳೆ ಜ್ಞಾನಿಗಳು, ಒಳ್ಳೆ ಭಕ್ತರು, ಒಳ್ಳೆ ದಾರಿಯಲ್ಲಿ ಹಾದು ಹೋಗಿ ಆಯ್ತರ ನೆಮ್ಮದಿಯಿಂದ ಕಾಲ ಕಳೆಯೋದಕ್ಕೆ ಅವನು ಖಂಡಿತವಾಗಿ ಅವಕಾಶ ಮಾಡಿಕೊಡ್ತಾನೆ. ಇದು ಸತ್ಯವಾದಂಥ ಮಾತು. ಯಾರ ಮಾತು ಕೇಳೋದಕ್ಕೆ ಹೋಗ್ಬೇಡಿ. ದೇವಸ್ಥಾನಕ್ಕೆ ಹೋದ್ರೆ ನನಗೆ ಆಗಾಗ್ತದೆ ಈಗಾಗ್ತದೆ, ನಿಮ್ಗೆ ಗೊತ್ತಾಗೋದು ಯಾವಾಗ? ನೀವು ತಪ್ಪು ಮಾಡೋದು ನಿಮ್ಗೆ ಅರಿವಾಗೋದು ಯಾವಾಗ? ಇದೆಲ್ಲ ಅರಿವಾಗಬೇಕಾ ಬೇಡೋ? ಹಾಗೆ ಮಾಡ್ಕೊಂಡ್ರೆ ನಾಳೆ ಇನ್ನೂ ವಿಪರೀತ ಕಷ್ಟ ಬರ್ತದೆ, ಹಾಗೇನು ಮಾಡ್ತೀರಿ ಅಲ್ವಾ? ಅದಕ್ಕೋಸ್ಕರ ದಯವಿಟ್ಟು ಮಹಾನ್ ಭಾವನ ದೇವಸ್ಥಾನ ಎಲ್ಲೇ ಇದ್ರೂ ಸರಿ, ಯಾವುದೇ ಮೂಲೆಯಲ್ಲಿದ್ದರೂ ಸರಿ, ಯಾವುದೇ ಊರಲ್ಲಿದ್ದರೂ ಸರಿಯೇ, ಅಯ್ಯಪ್ಪನ ದೇವಸ್ಥಾನಕ್ಕೆ ಹೋಗಿ ಅಯ್ಯಪ್ಪನಿಗೆ ಶರಣಾಗತಿಯಾಗಿ ನಿಮ್ಗೆ ಖಂಡಿತ ಒಳ್ಳೆಯದಾಗ್ತದೆ.
ಇಷ್ಟು ದಿನ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸಿದ್ದೀರಾ, ಭಕ್ತಾದಿಗಳಿಗೆ ಮತ್ತೆ ನಾಡಿನ ಸಮಸ್ತ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ನಾನು ನಾಡಿನ ಸಮಸ್ತ ಜನಗಳಿಗೆ ಹೇಳೋದು ಇಷ್ಟೇ, ಭಗವಂತನ ಸಂಪೂರ್ಣವಾಗಿ ನಂಬಿ, ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಮರ್ಯಾದೆ ಗೌರವ ಕೊಡಿ, ತಾಯಿ ತಂದೆಗೆ ಅವ್ರಿಗೆ ಅವ್ರನ್ನ ನೋಡಿಕೊಂಡು ಅವ್ರ ಸೌಖ್ಯನ ಕಾಪಾಡ್ಕೊಂಡು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ತಾಯಿ ತಂದೆನ, ಆಯ್ತಾ? ಇದೆಲ್ಲ ನೋಡಿದಾದಮೇಲೆ ನೀವು ಒಳ್ಳೆಯರಾಗಬೇಕಲ್ವಾ? ಅದರಿಂದ ಆಮೇಲೆ ಬನ್ನಿ ನಾನು ಭಗವಂತನ ಸನ್ನಿಧಾನಿಗೆ. ಅದುವರೆಗೂ ಬರೋದಕ್ಕೆ ಹೋಗಲೇಬೇಡಿ. ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಮರ್ಯಾದೆ ಗೌರವ ಕೊಡ್ದಿದ್ಮೇಲೆ, ತಾಯಿ ತಂದೆನ ನೋಡ್ಕೊಂಡಿದ್ಮೇಲೆ ಆಯ್ತರ, ಹೆಂಡತಿ ಮಕ್ಕಳು ನೋಡ್ಕೊಬೇಕು, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂಡು ಆಮೇಲೆ ಬಂದು ಭಗವಂತನಿಗೆ ನಮಸ್ಕಾರ ಹಾಕಿ. ಅವ್ರನ್ನೆಲ್ಲ ಹಾಗೆ ಬಿಟ್ಬಿಟ್ಟು ದೂಷಣೆ ಮಾಡಿ ಅವ್ರಿಗೆ ಊಟ ಹಾಕ್ದಿರ, ಬಟ್ಟೆ ಕೊಡ್ದಿರ, ನೀರು ಕೊಡ್ದಿರ, ಎಲ್ಲ ಹಾಳು ಮಾಡಿ ಇಲ್ಲಿ ದೇವಸ್ಥಾನಕ್ಕೆ ಬಂದು ಅವ್ನಿಗೆ ನಮಸ್ಕಾರ ಹಾಕ್ಬೇಡಿ ದಯವಿಟ್ಟು.
ಈಗ ಸ್ಥಳೀಯ ಶಾಸಕರು ಕೂಡ ಬಂದಿದ್ರು ಬಸವರಾಜ್ ಅವರು, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಅದು ಸಲ್ಲಿಸಲ್ಲ. ಅವರು ನಮಗೆ ನಮ್ಮ ಕ್ಷೇತ್ರದಲ್ಲಿ ಸುಮಾರು ದೇವಸ್ಥಾನಗಳೆಲ್ಲ ಹೋಗ್ಬಿಟ್ಟಿದ್ವು. ಎಷ್ಟು ಕೋಟಿ ಖರ್ಚು ಮಾಡಿದ್ರೆ ಗೊತ್ತಿಲ್ಲ ಪಾಪ ಅವರು. ಎಲ್ಲ ದೇವಸ್ಥಾನಗಳು, ಇವು ಏನು ಮಸೀದಿಗಳು, ಆಮೇಲೆ ಚರ್ಚ್ಗಳು, ನಮ್ಮ ಹಿಂದೂ ದೇವಸ್ಥಾನಗಳು ಇಷ್ಟಕ್ಕೂ ಬೇಕಾದಷ್ಟು ಕೊಟ್ಟು ಅವ್ರು ಮಾಡಿದ್ದಾರೆ, ಕೋಟಿಗಟ್ಟಲೆ ಕೊಟ್ಟಿದ್ದಾರೆ, ಒಳ್ಳೆ ಕೆಲಸ ಮಾಡಿಸಿದ್ದಾರೆ.
ಓಂ ಶಂ ಶನೇಶ್ವರಾಯ ನಮಃ. ನನ್ನ ಹೆಸರು ಆರತಿ ಅಂತ. ನಾನಿಲ್ಲಿ 18 ವರ್ಷ ವಯಸ್ಸಿನ ಚಿಕ್ಕ ಹುಡುಗಿ ಇದ್ದಾನು ನಾನು ಸೇವೆ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲಿನ ಸೇವೆ ಏನು ಅಂತಂದರೆ, ಭಗವಂತ ಸಾಕ್ಷಾತ್ವಾಗಿ ಇಲ್ಲಿ ನೆಲೆಗೊಂಡವನೇ. ಆದರೆ ಕೆಲವರು ಜನಗಳಿಗೆ ಮಾತ್ರ ಗೊತ್ತಿಲ್ಲ ಅಷ್ಟೇ, ಇಲ್ಲೇನು ಪವಾಡ ಇದೆ, ಏನು ಶಕ್ತಿ ಇದೆ, ಆ ಭಗವಂತ ಎಲ್ಲರನ್ನೂ ಯಾವ ರೀತಿ ಕಾಪಾಡ್ಕೊಂಡು ಹೋಗ್ತಿದ್ದಾರೆ ಅಂತ ಕೆಲವ್ರಿಗೆ ಗೊತ್ತಿಲ್ಲ, ಹೀಯಾಳಿಸ್ತಾರೆ. ಆದರೆ ಅದು ನಿಜಾಂಶ ಅಲ್ಲ. ಭಗವಂತ ಇಲ್ಲ ಸಾಕ್ಷಾತ್ ನೆಲೆಗೊಂಡವನೇ. ಅವನು ತಮ್ಮ ಕಷ್ಟ ಭಗವಂತನ ಪಾದದ ಹತ್ರ ಬಂದು ತಮ್ಮ ಕಷ್ಟ ಸುಖ ಅಂತ ಅಂದ್ಬಿಟ್ಟು ಅವ್ನ ಪಾದದ ಬಳಿ ಬಂದು ಬಿದ್ದರೆ ಸಾಕು, ಭಗವಂತ ಒಂದೇ ಒಂದು ಕ್ಷಣದಲ್ಲಿ ನಾವು ಇಲ್ಲಿಂದ ದೇವಸ್ಥಾನದಿಂದ ಹೊರಗಡೆ ಹೋಗಿ ನಮ್ಮ ಮನೆಯಲ್ಲಿ ಹೋಗಿ ನಿಲ್ಲೋಷ್ಟಲ್ರಿ ನಮ್ಮ ಅರ್ಧ ಕಷ್ಟಗಳನ್ನ ನಾವು ಭಗವಂತ ಯಾವಾಗಲೋ ನಿವಾರಣೆ ಮಾಡಿರ್ತಾನೆ. ನೋಡಿ, ದಯವಿಟ್ಟು ಅಪಪ್ರಚಾರ ಮಾಡೋಕ್ಕೆ ಹೋಗಬೇಡ್ರಿ.
ಭಗವಂತನ ಮೇಲೆ ಒಂದು ನಂಬಿಕೆ ಇಡ್ರಿ. ಏಕೆಂತಂದರೆ ನಾನು 18 ವರ್ಷದಿಂದ ವಯಸ್ಸಿದ್ದಾಗ ಮಾಡ್ತಾಯಿದ್ದೀನಿ. ಆದರೆ ಆ ಭಗವಂತನ ಇದು ಕೃಪೆ ಏನು ಅಂತಂದರೆ ಅಷ್ಟು ಚೆನ್ನಾಗೈತೆ. ಒಂದು ಏನು ಅಂತಂದರೆ ನನಗೆ ನಾನು ಕೇಳ್ಕೊಂಡಿರೋದ್ ಪ್ರಕಾರ ಭಗವಂತ ನನಗೆ ಒಳ್ಳೆ ಮನೆ ಸಿಕ್ಕೋ ಹಾಗೆ ಮಾಡಿದ್ನು. ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ರು, ಮತ್ತು ನನ್ನ ಗಂಡ ಕುಡುಕ ಅಲ್ಲ. ನಾನು ಕೇಳ್ಕೊಂಡಿದ್ದು ಇಷ್ಟೇ ಭಗವಂತನ, ಭಗವಂತ ನಾನು ನಿಮ್ಮನ್ನು ನಂಬಿಟ್ಟಿದ್ದೀನಿ, ನಮ್ಮ ಮನೆ ನಮ್ಮ ಸಂಕಷ್ಟ ಎಲ್ಲ ಪರಿಹಾರ ಮಾಡಿ ನಮಗೊಂದು ಒಳ್ಳೆ ಸನ್ಮಾರ್ಗದಲ್ಲಿ ನಡೆಸು ತಂದೆ ಅಂತ ಕೇಳ್ಕೊಂಡೆ ಭಗವಂತನ. ಆಗ ಕೇಳ್ಕೊಂಡಾಗ ಭಗವಂತ ನಾನಿದ್ದೀನಿ ಮಗಳೇ ಅಂತಂದು ಅಷ್ಟೇ ಹೊರ್ತು ಆಮೇಲೆ ನೋಡ್ರಿ ಅವ್ನ ಪವಾಡ ನಮ್ಮ ಮೇಲೆ ಬೀರ್ತು ತೋರಿಸಿದ್ನು ಭಗವಂತ. ಅವ್ನು ನಿಜವಾಗ್ಲೂ ಹೇಳಬೇಕು ಅಂತಂದರೆ ನಾನು ಕೇಳ್ಕೊಂಡಿದ್ದೆಲ್ಲ ನನ್ನ ಭಗವಂತ ನಾನು ಕರುಣಿಸ್ಕೊಟ್ಟಿದ್ದಾನೆ. ನಾನು ಕೇಳ್ಕೊಂಡಿದ್ದೆಲ್ಲ ಭಗವಂತ ಕರುಣಿಸ್ಕೊಟ್ಟಿದ್ದಾನೆ ಅಂತಂದರೆ ಯಾವ ರೀತಿ ಅಂತಂದರೆ ಆ ಭಗವಂತನ ಸಾಷ್ಟಾಂಗ ನಾವು ನಂಬಬೇಕು ಅವನ್ನ. ಯಾವ ರೀತಿ ಅಂತಂದರೆ ಏನೇ ಆಗಲಿ, ಎಂಥ ಕಷ್ಟನೇ ಬರಲಿ, ಎಂಥ ಸಂಕಷ್ಟನೇ ಬರಲಿ, ಭಗವಂತನ ಪಾದದ ಹತ್ರ ಬಂದ್ಬಿಡ್ರಿ, ಬಿದ್ಬಿಡ್ರಿ. ಬಟ್ ನನಗೂ ಸಾಕಷ್ಟು ಅವಮಾನ ಮಾಡಿದ್ರು. ಸಾಕಷ್ಟು ಅಂದರೆ ಎಷ್ಟಿಷ್ಟಲ್ಲ ಅವಮಾನ ಮಾಡಿದ್ರು. ವಯಸ್ಸು ಹುಡುಗಿ ಇವಳು, ಅಲ್ಲೋಗಿ ಸೇವೆ ಮಾಡ್ತಾಳೆ, ಭಗವಂತನ ಸೇವೆ ಮಾಡ್ತಾವಳೆ, ಯಾವ ರೀತಿ ಮಾಡ್ತಾವಳೆ ಅಂತ ಸುಮ್ಮನೆ ಇರಬಾರ್ದೆಲ್ಲ ನಿಂದನೆ ಅಂತೆ, ಅದಂತೆ ಇದಂತೆ ಎಲ್ಲೆಲ್ಲ ಹೇಳಿದ್ರು. ಆದರೆ ಭಗವಂತ ನನಗೆ ಹೇಳಿದ್ದೊಂದೇ, ನಿಷ್ಠೆಯಿಂದ ಸೇವೆ ಮಾಡ್ಕೊಂಡೋಗ್ರಿ, ನಾನು ಕಾಪಾಡ್ತೀನಿ ಅಂತ ಯಾವತ್ತು ಆ ಭಗವಂತ ನಮಗೆ ಮಾತು ಕೊಟ್ಟನೋ ಇದುವರೆಗೂ ನಮ್ಮನ್ನು ಅದೇ ರೀತಿ ಕಾಪಾಡ್ಕೊಂಡು ಹೋಗ್ತಾ ಇದ್ದಾನೆ.
ನನ್ನ ಹೆಸರು ಜಯಂತಿ ಅಂತ. ನಾನು ಈ ದೇವಸ್ಥಾನಕ್ಕೆ ಸುಮಾರು 27-28 ವರ್ಷಗಳಿಂದ ಬರ್ತಾಯಿದ್ದೀನಿ. ನಾವು ತುಂಬ ಪ್ರಾಬ್ಲಮಲ್ಲಿದ್ವಿ. ಆ ಪ್ರಾಬ್ಲಮಲ್ಲಿ ಬರೋವಾಗ ಭಗವಂತ ನೀನು ಏನು ಕೇಳಬೇಕು ಅನ್ನೋದು ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಅಂದರೆ ಎಲ್ಲ ಕಷ್ಟ ನಮಗಿತ್ತು. ಆದರೆ ಭಗವಂತ ಬಂದು ನಮ್ಗೆ ಇಲ್ಲಿ ಬಂದು ವಾಕ್ಯ ಕೇಳಿ ವಾಗ್ದಾನ ಕೇಳೋದ್ರಿಂದ ಭಗವಂತ ನಮ್ಗೆ ತುಂಬ ಒಳ್ಳೇದು ಮಾಡಿದ್ದಾನೆ. ಎಷ್ಟು ಒಳ್ಳೇದು ಮಾಡಿದ್ರು ನಮ್ಗೆ ಹೇಳೋಕ್ಕಂತೂ ಆಗೋದಿಲ್ಲ, ಅಷ್ಟು ಒಳ್ಳೇದು ಮಾಡಿದ್ದಾನೆ. ಇಲ್ಲಿ ಭಗವಂತ ಸಾಕ್ಷಾತ್ ನೆಲೆಗೊಂಡಿದ್ದಾರೆ. ಇಲ್ಲಿ ನಮ್ಮ ಸ್ವಾಮೀಜಿ ಇದ್ದಾರೆ, ನಂದಕುಮಾರ್ ಸ್ವಾಮೀಜಿಗಳು ಅಂತ. ಅವ್ರ ಮೇಲೆ ಭಗವಂತ ಬರ್ತಾರೆ. ಭಗವಂತನೂ ಒಂದೇ, ನಮ್ಮ ಸ್ವಾಮೀಜಿಗಳು ಒಂದೇ. ಈ ದೇವಸ್ಥಾನ ನನಗೆ ಎಲ್ಲೂ, ನಾನು ಬೇರೆ ಕಡೆ ಎಲ್ಲೂ ನೋಡೂ ಇಲ್ಲ, ನಾನು ಕೇಳೂ ಇಲ್ಲ, ಏನಕ್ಕೂ ದುಡ್ಡು ತಗೊಳ್ಳೋದಿಲ್ಲ, ಎಲ್ಲ ಫ್ರೀಯಾಗಿ ಮಾಡ್ತಾರೆ. ನಾವು ಭಕ್ತಿಯಿಂದ ಪೂಜೆ ಮಾಡಬೇಕು, ನಾವು ಭಕ್ತಿಯಿಂದ ಕೇಳ್ಕೋಬೇಕು. ನಾವು ಹರಕೆ ಹೊಟ್ಕೊಂಡ್ರೆ ಮಾತ್ರ ನಾವಿಲ್ಲಿ ಕಾಸು ಕೊಡ್ತೀವಿ, ಏನಾದರೂ ಧಾನ್ಯ ದವಸ ಎಲ್ಲ ಕೊಡ್ತೀವಿ. ಅದು ಬಿಟ್ಟರೆ ಏನಕ್ಕೂ ಇಲ್ಲಿ ಕಾಸು ತಗೊಳ್ಳೋದಿಲ್ಲ, ಎಲ್ಲ ಭಗವಂತ ಫ್ರೀಯಾಗಿ ಮಾಡಿಸ್ತಾರೆ. ಅಪ್ಪಾಜಿಗಳು ಸೇಮ್ ಭಗವಂತನಾಗೇ ಇದ್ದಾರೆ. ಇಲ್ಲಿ ಯಾರೇನು ಬೇಕಾದರೂ ಕೆಲಸ ಮಾಡ್ಬೋದು, ಸೇವೆ ಮಾಡ್ಬೋದು. ಇಲ್ಲಿ ಸೇವೆ ಮಾಡೋ ಭಾಗ್ಯ ಯಾರಿಗೂ ಸಿಗೋದಿಲ್ಲ. ದಯವಿಟ್ಟು ಎಲ್ಲೂ ಬಂದು ಇಲ್ಲಿ ಸೇವೆ ಮಾಡಿ, ನಮ್ಮ ದೇವಸ್ಥಾನಕ್ಕೆ ಬನ್ನಿ, ಎಲ್ಲರೂ ಕಷ್ಟಗಳು ಪರಿಹಾರ ಮಾಡಿ. ಮಕ್ಕಳಿಲ್ಲ ಅನ್ನೋರ್ಗೆ ಮಕ್ಕಳಾಗುತ್ತೆ, ಮದುವೆ ಆಗಿಲ್ಲಪ್ಪ ಅಂತ ಕೊರಗೋರ್ಗೆ ಮದುವೆ ಆಗುತ್ತೆ. ಸಂಸಾರದಲ್ಲಿ ಗಂಡ ಹೆಂಡತಿ ಬಿಟ್ಟೋಗ್ತಾರೆ, ಅಪ್ಪ ನಮ್ಗೆ ಯಾರೂ ದಿಕ್ಕಿಲ್ಲ ಅನ್ನೋವಾಗ ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ತಾರೆ. ಇದು ನಮ್ಮ ಸ್ವಂತ ಅನುಭವ ಹೇಳ್ತಾ ಇದ್ದೀನಿ, ನಂಗೆ ಅಳು ಬಂದ್ಬಿಡುತ್ತೆ.
ಲೋಕದಲ್ಲಿ ಮತ್ತೆ ದೇವ್ರ ಸೇವೆ ಸಿಗೋದೇ ಇಲ್ಲ. ಇಲ್ಲಿ ದೇವ್ರ ಸೇವೆ ಮಾಡೋದೇ ನಮ್ಮ ಜನ್ಮ ತುಂಬ ಸಾರ್ಥಕ ಆಗಿದೆ ಅನಿಸುತ್ತೆ.
ಈಗ ನಂದಕುಮಾರ್ ಸ್ವಾಮೀಜಿ ಬಗ್ಗೆ ಏನು ಹೇಳ್ತೀರಾ ಒಂದು ನಿಮಿಷದಲ್ಲಿ?
ನಂದಕುಮಾರ್ ಸ್ವಾಮೀಜಿಗಳು ಅಂದರೆ ಸಾಕ್ಷಾತ್ ದೇವ್ರ ಥರನೇ. ಅವರು ನಮಗೆ ಮನೇಲಿ ಅಪ್ಪ ಅಮ್ಮ ಹೇಗೆ ಹೇಗೋ ಆ ಥರನೇ ಇವರು. ಇನ್ನು ಅಪ್ಪ ಅಮ್ಮ ಬೈತಾರೆ, ಒಂದು ಏನಾದರೂ ಹೇಳ್ತಾರೆ, ಬಟ್ ಇಲ್ಲಿ ಸ್ವಾಮೀಜಿಗಳು ಏನೂ ಬೈಯೋದಿಲ್ಲ. ಏನು ಬೇಕಾದರೂ ಸೇವೆ ಮಾಡಿ, ಏನು ಬೇಕಾದರೂ ಮಾಡಿ, ಆದರೆ ದೇವರು ಒಂದು ದೇವರು ಇದಕ್ಕೆ ಹೋಗಬೇಕು, ಅವ್ರ ಸೇವೆ ಮಾಡಬೇಕು, ಎಲ್ಲ ಭಕ್ತಿ ಜ್ಞಾನ ಮಾರ್ಗದಲ್ಲಿ ಬನ್ನಿ ಅಂತ ಎಲ್ರಿಗೂ ಭಕ್ತಿ ಪ್ರಚೋದನೆ ಮಾಡ್ತಾರೆ. ನಾವು ಆ ಭಕ್ತಿಯಿಂದ ತಿಳ್ಕೋಬೇಕು. ನಾವು ತಿಳ್ಕೊಳ್ಳೋದು ಬೇಕಾದಷ್ಟಿದೆ. ಅವ್ರು ಹೇಳ್ತಾರೆ, ನಾವು ಕೇಳೋದಿಲ್ಲ. ಅದು ನಾವು ಕೇಳಬೇಕು ಅಂತ ಪ್ರಯತ್ನ ಪಡ್ತೀವಿ, ಆದರೆ ಅವರು ಹೇಳೋದು ನಮ್ಗೆ ಅಷ್ಟು ತಲೆಗಿನ್ನೂ ಹೋಗಿಲ್ಲ. ಹೇಳ್ತಾನೇ ಇದ್ದಾರೆ, ನಾವು ಕೇಳ್ತಾನೇ ಇದ್ದೀವಿ. ಅವ್ರು ಸಾಕ್ಷಾತ್ ಭಗವಂತ, ಭಗವಂತ ಕೆಳಗಿಳಿದು ಬರ್ತಾರೆ ಅನ್ನೋದಕ್ಕೆ ನಮ್ಮ ನಂದಕುಮಾರ್ ಸ್ವಾಮೀಜಿಗಳೇ ಸಾಕ್ಷಿನಿ.